ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿದ್ರೆ ಮೂಗು ಮುರಿಯೋರು ಜಾಸ್ತಿ, ಅಥವಾ ಸರ್ಕಾರಿ ಆಸ್ಪತ್ರೆಗಳ ಅವಸ್ಥೆ ಜನರ ಮನಸ್ಥಿತಿಯನ್ನು ಹಾಗೆ ತಂದಿಟ್ಟಿದೆ. ಆದರೆ ಇಲ್ಲೊಂದು ಸರ್ಕಾರಿ ಆಸ್ಪತ್ರೆ ಇದೆ, ಖಾಸಗಿ ಆಸ್ಪತ್ರೆಗಳಿಗೂ ಕೂಡ ಸೆಡ್ಡು ಹೊಡೆಯುವ ರೀತಿಯಲ್ಲಿದೆ. ಈ ಸರ್ಕಾರಿ ಆಸ್ಪತ್ರೆಗೆ ಬಂದರೆ ದೇವಸ್ಥಾನಕ್ಕೆ ಬಂದಿರುವಂಥ ಭಾವನೆ ನಿಮ್ಮಲ್ಲಿ ಸೃಷ್ಟಿಯಾಗುತ್ತೆ. ಹಳ್ಳಿಯಲ್ಲಿ ನವ ವಧುವಿನಂತೆ ಕಂಗೊಳಿಸ್ತಾ ಇದೆ ಸರ್ಕಾರಿ ಆಸ್ಪತ್ರೆ. ಪ್ರಾಥಮಿಕ ಚಿಕಿತ್ಸೆಯ ಸೇರಿದಂತೆ ICU ಸೇರಿದಂತೆ ಎಲ್ಲ ಸೌಕರ್ಯಗಳು ಲಭ್ಯ ಇದ್ದಾವೆ. 3 ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಾಣ ಮಾಡಲಾಗಿದೆ ಈ ಆಸ್ಪತ್ರೆ. ಹಾಸನ ತಾಲೂಕಿನ ಕಾರ್ಲೆ ಗ್ರಾಮದಲ್ಲಿರುವಂಥ ಮಾದರಿ ಸರ್ಕಾರಿ ಆಸ್ಪತ್ರೆ ಇದು. ರೋಗಿಗಳಿಗೆ ಹೊರಗಡೆ ಔಷಧಿ ಕೊಳ್ಳುವಂತೆ ಚೀಟಿ ಬರೆಯೋದಿಲ್ಲ, ಎಲ್ಲವೂ ಕೂಡ ಅಲ್ಲೇ ಸಿಗುವಂಥ ವ್ಯವಸ್ಥೆ ಇದೆ. ಇದು ಸರ್ಕಾರಿ ಆಸ್ಪತ್ರೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟೊಂದು ವಿನೂತನವಾದಂಥ ಆಸ್ಪತ್ರೆ ಇದು. ನೋಡಿ, ಒಬ್ಬ ವೈದ್ಯ ಅಲ್ಲಿ ಸರ್ಕಾರಿ ವೈದ್ಯ ಮನಸ್ಸು ಮಾಡಿದ್ರೆ ಆಸ್ಪತ್ರೆಗಳನ್ನು ಸರ್ಕಾರವನ್ನೇ ನಂಬಿಕೊಂಡು ಅಯ್ಯೋ ಅನುದಾನ ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ 108 ಕಾರಣಗಳನ್ನು ಹೇಳಿ ಮತ್ತಷ್ಟು ಅವ್ಯವಸ್ಥೆಗೆ ದೂಡುವಂಥ ವೈದ್ಯರ ಮಧ್ಯೆ ಈ ವೈದ್ಯ ಇದ್ದಾರಲ್ಲ, ಇದು ಬಹಳ ವಿಭಿನ್ನವಾಗಿ ನಿಲ್ತಾ ಇದ್ದಾರೆ.
ಮಂಡಿ ನೋವು ಗಿಂಡಿ ನೋವು ಇದೆಯಾ ಬಗ್ಗೆ ಮಾಡೆ.
ಮಂಡಿ ನೋವುನೇ ತಿರ್ಗಡೆ.
ಸಮಸ್ಯೆ BP ಜಾಸ್ತಿ ಆಗ್ತದೆ.
ಹುಷಾರಿದ್ದೆಲ್ಲ ಆಚೆ ಪೇಷಂಟ್ ಕೂತಿದ್ದಾರೆ. ನಾನು ಝೂಮ್ ಆಫಲ್ಲಿ ಝೂಮಲ್ಲಿ ತಗೊಳ್ಳಿ ನೀಟಾಗಿ.
ಒಂದು ಪಾತ್ರೆ ತೊಳೆಯುತ್ತಲ್ಲ ಒಳಗಡೆ ಹೊಲಬ್ರು ಹೊಲಬ್ರು.